ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬ್ಲೌಸ್ ಕಟ್ಟಿಂಗ್ನ ಮಾಡ್ತಾಯಿದ್ದೀನಿ. ಕಟೋರಿ ಬ್ಲೌಸು ಆಲ್ರೆಡಿ ಒಂದು ವಿಡಿಯೋ ಒಳಗೆ ಈ ಒಂದು ಮೆಜರ್ಮೆಂಟ್ ಬ್ಲೌಸ್ ಕಟ್ಟಿಂಗ್ ವಿಡಿಯೋನ ನಾನು ತೋರಿಸಿದ್ದೀನಿ. ಹಾಗೆ ಇವತ್ತು ಕಟೋರಿ ಬ್ಲೌಸ್ ಕಟ್ಟಿಂಗ್ನ ಮಾಡ್ಲಾಕತ್ತೀನಿ. ಹಾಗೆ ನಿಮ್ಮ ಜೊತೆಗೆ ಟೈಲರಿಂಗ್ ಟಿಪ್ಸ್ನ ನಾನು ಶೇರ್ ಮಾಡ್ಕೋಬೇಕಂತ ಹೇಳಿ ಇವತ್ತಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೀನಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ಲಾತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇಷ್ಟ ಆಯಿತು ಅಂತಂದರೆ ವಿಡಿಯೋ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇವತ್ತು ಟೈಲರಿಂಗ ವಸ್ತುಗಳ ಬಗ್ಗೆ ನಾನು ಮಾತಾಡ್ಲಾಕತ್ತೀನಿ. ಇವಾಗ ನಾವು ಟೈಲರಿಂಗ್ ಮಾಡ್ತಾಯಿದ್ದೀವಿ ಅಂತಂದ್ರೆ ಹಲವಾರು ಜನ ಕಸ್ಟಮರ್ಸ ಬರ್ತಿದ್ದಾರೆ. ಮತ್ತು ಒಂದು ನಾವು ಟೈಲರಿಂಗ ರಿಲೇಟೆಡ್ ನಾವು ಒಂದಿಷ್ಟು ವಸ್ತುಗಳನ್ನ ತಂದಿದ್ವಿ ಅಂತಂದ್ರೆ ಅದು ಸೇಲ್ ಆಗೇ ಆಕಿರ್ತತಿ. ಹೀಗಾಗಿ ನಾವು ಒಂದಿಷ್ಟು ಟೈಲರಿಂಗ್ ಥ್ರೆಡ್ ಆಗಿರಬಹುದು, ಲೇಸ್ ಆಗಿರಬಹುದು, ಏನು ತರ್ಲಾಕ ಹೋಗಿರ್ತೀವಲ್ವ, ಅದ್ರ ಜೊತೆಗೆ ಒಂದಿಷ್ಟು ಡಿಸೈನ್, ಟ್ರೆಂಡಿಂಗ್ನಲ್ಲಿರ್ತಕ್ಕಂತಹ ಡಿಸೈನ್ ಬ್ಲೌಸ್ ಪೀಸಸ್ ಆಗಿರಬಹುದು, ಮತ್ತು ಲೈನಿಂಗ್ ಆಗಿರಬಹುದು, ಒಂದಿಷ್ಟು ಹಲವಾರು ವಸ್ತುಗಳು ತೊಗೊಂಡು ಬಂದ್ರೆ ನಮ್ಗೆ ಹೆಲ್ಪ್ ಆಕಿರ್ತೈತಿ ಮತ್ತು ಕಸ್ಟಮರ್ಸ್ ಕೂಡ ಹೆಲ್ಪ್ ಆಕಿರ್ತೈತಿ. ಇವಾಗ ಸಿಟಿ ಒಳಗಿದ್ರು ಅಂತಂದ್ರೆ ಅಲ್ಲೇ ಶಾಪ್ ಹತ್ರನೇ ಇರ್ತಾವೆ, ತೊಗೊಂಡು ಬಂದು ಯೂಸ್ ಮಾಡ್ತಿರ್ತಾರೆ ವಸ್ತುಗಳನ್ನ. ಹೀಗಾಗಿ ನಾವು ಹಳ್ಳಿ ಒಳಗೆ ಇದ್ದೀವಿ ಅಂತಂದ್ರೆ ಹಲವಾರು ವಸ್ತುಗಳು ಕೊಳೆ ಎಲ್ಲರಿಗೆ ಬಿದ್ದೇ ಬೀಳ್ತಾವೆ. ಹೀಗಾಗಿ ನಾವು ಹಳ್ಳಿ ಒಳಗೆ ಸ್ವಲ್ಪ ಶಾಪ್ ದೂರ ಇರ್ತೈತಿ, ಹೋಗಿ ತೊಗೊಂಡು ಬರೋಕೆ ಆಕಿರಂಗಿಲ್ಲ. ಒಂದಿಷ್ಟು ಇವಾಗಂತೂ ಎಲ್ಲ ಕಸ್ಟಮರ್ಸ್ ಕೂಡ ಲೈನಿಂಗ್ನ ನಮಗೆ ಹಾಕಿ ಅಂತ ಹೇಳ್ತಾರೆ. ಆಲ್ರೆಡಿ ಒಂದು ವಿಡಿಯೋ ಒಳಗೆ ತೋರ್ಸೀನಿ ನಾನು, ಎಲ್ಲನೂ ಬಂಡಲ್ಲ ತೊಗೊಂಡು ಬಂದಿರ್ತೀನಿ. ಹೀಗಾಗಿ ನಮಗೂ ಕೂಡ ಒಂದು ಸ್ವಲ್ಪ ಹೆಲ್ಪ್ ಆಕತಿ ಮತ್ತು ಕಸ್ಟಮರ್ಸ್ ಕೂಡ ಇನ್ನೂ ಹೆಲ್ಪ್ ಆಕತಿ. ಎಲ್ಲರೂ ಕೂಡ ಫ್ಯಾಬ್ರಿಕ್ ಅಂತ ಅಂದ್ಕೊಟ್ಟು ಲೈನಿಂಗ್ ನಮ್ಗೆ ಹಾಕಿ stitching ಮಾಡಿರಿ ಅಂತ ಹೇಳಿರ್ತಾರೆ. ಹೀಗಾಗಿ ನಾನು ಜಾಸ್ತಿ ಹೆಚ್ಚು ಒಂದು 3ರಿಂದ 4 ಕಲರ್ ತೊಗೊಂಡು ಬಂದಿರ್ತೀನಿ. ಇಲ್ಲ ಅಂತಂದ್ರೆ ಒಂದಿಷ್ಟು ಬೇರೆ ಕಲರ್ ಇದ್ವು ಅಂತಂದ್ರೆ ಒಮ್ಮೆ ಎಲ್ಲ ಬ್ಲೌಸಸ್ನ ನಾನು ಕೂಡಿಟ್ಟು ಒಂದಿನ ಹೋಗಿ ತೊಗೊಂಡು ಬಂದಿರ್ತೀನಿ. ಈ ರೀತಿ ಮಾಡೋದ್ರಿಂದ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಮತ್ತು ಪಿಕೋ ಫಾಲ್ stitching ಜೊತೆಗೆ ಪಿಕೋ ಫಾಲ್ ಮಷಿನ್ ಕೂಡ ಅದ. ನನಗೆ ಕಮೆಂಟ್ ಮೂಲಕ ಒಂದಿಷ್ಟು ಕ್ವಶನ್ಸ ಕೇಳಿದ್ರು. ನಾರ್ಮಲ್ ಮಷಿನ್ ಐತೆ ನಂದು. ನಾರ್ಮಲ್ ಅಂತಂದ್ರೆ ಡರ್ಬಿ ಮಷಿನ್ ಇದು. ಈ ಮಷಿನ್ ಮೇಲೆ ಸೊ ಫಾಲ್ ಮಾಡ್ಬೋದು, ಬಟ್ ನಾವು ಸೈಡ್ ಏನೈತಲ್ಲ ಓವರ್ಲಾಕ್ ರೀತಿ ಬರಂಗಿಲ್ಲ, ನಾವು ಸ್ಟಿಚ್ನ ಹಾಕಬೇಕಾಕತಿ. ಹೀಗಾಗಿ ನನ್ನ ಹತ್ರ ಸೆಪ್ರೇಟ ಪಿಕೋ ಫಾಲ್ ಮಷಿನ್ ಸೆಪ್ರೇಟ್ ಅದ ಮತ್ತು stitching ಮಷಿನ ಸೆಪ್ರೇಟ್ ಅದ. ಒಂದಿಷ್ಟು ಜನ ಕೇಳಿದ್ರು ಒಂದೇ ಮಷಿನ್ ಮೇಲೆ ಮಾಡ್ತೀರೇನಂಥೇಳಿ. ಇಲ್ಲ, ನಂದು ಸೆಪ್ರೇಟು ಎರಡು ಮಷಿನ್ ಅದಾವ. ಸೊ ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಸಿಕ್ತು ಅಂತ ಹೇಳಿ ಅಂದ್ಕೊಂಡಿರ್ತೀನಿ.
ಪೀಕೋ ಮಷೀನ್ ಇರೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಏನು ಅಂತಂತಂದರೆ, ಇವಾಗ ಪೀಕೋ ಹಾಕ್ಸ್ಲಾಕ ಸಾರಿ ತೊಗೊಂಬಂದಿರ್ತಾರೆ. ಇವಾಗ ಹಲವಾರು ಸಾರಿ ಇದ್ವು ಅಂತಂದ್ರೆ ಕುಚ್ಚು ಕಟ್ಟೋದಂತೂ ನಾರ್ಮಲ್ ಆಗಿರ್ತೈತಿ. ಕುಚ್ಚು ಕಟ್ಟೋ ದಾರಾನ ನಾವು ತೊಗೊಂಬರ್ಬೋದು. ಟೈಲರಿಂಗ್ ಒಳಗೆ ನಾವು ಯಾವುದೇ ವಸ್ತುಗಳನ್ನ ತೊಗೊಂಡು ಬಂದ್ವಿ ಅಂತಂದರೆ ಯಾವುದೇ ಒಂದು ರೀತಿ ನಾವು ಲಾಸ್ ಅನ್ನೋದು ಆಗಂಗಿಲ್ಲ. ಯಾಕಂತಂದ್ರೆ ನಾವು ಯಾವ ರೀತಿಯಾಗಿ ಸೇಲ್ ಆಗುತ್ತಲ್ಲ ವಸ್ತುಗಳು, ಅದನ್ನ ನಾವು ಮೊದಲಿಗೆ ಸ್ವಲ್ಪ ತೊಗೊಂಡು ಬಂದರೂ ನಂತರ ಕ್ರಮೇಣವಾಗಿ ನಾವು ಯಾವ ಸೇಲ್ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಾಗಿಬಿಡ್ತೈತಿ. ಹೀಗಾಗಿ ಇವಾಗ ಪೀಕೋ ಮೆಷಿನ್ ಇತ್ತು ಅಂತಂದರೆ ಇವಾಗ ರೆಡಿಮೇಡ್ ಕುಚ್ಚು ಕೂಡ ಬಂದಾವ, ಅವನ್ನ ತಂದಿಟ್ಟರು ಕೂಡ ನಮ್ಗೆ ಅವು ಕೂಡ ತುಂಬಾ ಹೆಲ್ಪ್ ಆಕಿರ್ತೈತಿ. ಯಾಕಂತಂದ್ರೆ ಟೈಮಿಂಗ್ ಜಾಸ್ತಿ ಇರೋಂಗಿಲ್ಲ, ಜಸ್ಟ್ ಅಟ್ಯಾಚ್ ಮಾಡಿ ಕೊಡೋದಿರ್ತೈತಿ. ಹೀಗಾಗಿ ಅದು ಕೂಡ ಮತ್ತು ಕೆಲವೊಂದಿಷ್ಟು ಜನ ಡಿಸೈನ್ ನಮ್ಗೆ ಕುಚ್ಚು ಕಟ್ಟಿ ಕೊಡಿ ಅಂತ ಹೇಳ್ತಿರ್ತಾರೆ. ನಾವು ಮನೆ ಕೆಲಸದ ಜೊತೆಗೆ ಮಧ್ಯಾಹ್ನ ಟೈಮ್ದೊಳಗೆ ನಾವು ಟೈಲರಿಂಗ್ ಮಾಡೋದು, ಮತ್ತು ಸಂಜೆ ಟೈಮ್ ಒಳಗೆ ಬೇಗ ಒಂದು ಅಡುಗೆ ಕೆಲಸ ಮುಗಿಸ್ಕೊಂಡು ಒಂದು ಅರ್ಧನೂ ಒಂದು ಗಂಟೆನ ನಾವು ಟೈಮಿಂಗ್ ಕೊಟ್ವಿ ಅಂತಂದ್ರೆ ಕುಚ್ಚು ಕಟ್ಟೋದ್ರಿಂದ ಅದನ್ನು ಕೂಡ ನಾವು ಅರ್ನಿಂಗ್ ಮಾಡ್ಬೋದು. ಟೈಲರಿಂಗ್ ಒಳಗೆ ತುಂಬಾ ನಮ್ಗೆ ಅಡ್ವಾಂಟೇಜ್ ಅದಾವ. ಅದ್ರ ಜೊತೆಗೆ ನಾವು ಟೈಲರಿಂಗ ಹಲವಾರು ನಾವು ವಸ್ತುಗಳನ್ನ ತೊಗೊಂಡು ಬರ್ಬೋದು. ಲೈನಿಂಗ್ ಆಗಿರ್ಬೋದು, ಬ್ಲೌಸ್ಗಳಾಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಬಟ್ಟೆ ಬಿಸ್ನೆಸ್ ಅಂತೂ ತುಂಬಾ ನಡಿತೈತಿ. ಯಾಕಂತಂದ್ರೆ ಇವಾಗ ಟೈಲರಿಂಗ್ಗೋಸ್ಕರ ಕಸ್ಟಮರ್ಸ್ ಬರ್ತಿರ್ತಾರಲ್ಲ, ನಾವು ಒಂದಿಷ್ಟು ಬಟ್ಟೆಗಳನ್ನ ತೊಗೊಂಡು ಬಂದ್ವಿ ಅಂತಂದರೆ ಸೇಲ್ ಆಗೇ ಆಕಿರ್ತಾವೆ. ಅದರೊಳಗೆ ಹಳ್ಳಿ ಒಳಗಂತಂದ್ರೆ ಊರಾಗಿದ್ರು ಅಂತಂದರೆ ಇನ್ನೂ ಹೆಚ್ಚು ಜಾಸ್ತಿನ ನಮ್ಗೆ ಅಡ್ವಾಂಟೇಜು ಇರ್ತೈತಿ. ಇವಾಗ ತೋಟದೊಳಗಿದ್ರೂ ಕೂಡ ನಮ್ಗೆ ಒಂದಿಷ್ಟು ಜನ ಬ್ಲೌಸ್ ಫಿನಿಶಿಂಗ್ ನೀಟಾಗಿ ಬಂತು ಅಂತಂದರೆ ತುಂಬಾ ಜನ ನಮ್ಗೆ ವರ್ಕ್ ಮಾಡ್ಲಾಕ ತಂದು ಕೊಡ್ತಾರೆ. ಇವಾಗ ನಾನು ಮೊದಲೇ ಹಳೆ ವಿಡಿಯೋ ಒಳಗೆ ನೋಡಿರಬಹುದು, ಆರಿ ವರ್ಕ್ ಕೂಡ ನಾನು ಡಿಸೈನ್ಸ ಹಾಕೀನಿ. ಅದರಿಂದ ಒಂದು ಇಬ್ಬರು ಜನ ಹೊರಗಡೆ ಕಸ್ಟಮರ್ಸ್ ಸಿಂಪಲ್ ವರ್ಕ್ನ ನಾನು ಮಾಡಿ stitching ಮಾಡಿ ಕೂಡ ಕೊಟ್ಟೀನಿ. ಹೀಗಾಗಿ ನಾವು ಇವಾಗ ಕಸ್ಟಮರ್ಸ ಕೇಳ್ತಿರ್ತಾರೆ, ಒಂದು ಕಡಿಮೆ ರೇಟಿಗೆ ಕೇಳ್ತಿರ್ತಾರೆ, ನಾವು ಅವರಿಗೆ ಮನವರಿಕೆ ಮಾಡಬೇಕಾಕೈತಿ. ನನಗೆ ಎಕ್ಸ್ಪೀರಿಯನ್ಸ್ ಪ್ರಕಾರ ಮೊನ್ನೆ ದಿನ ಒಂದು ಕಸ್ಟಮರ್ಸ್ ಬಂದಿದ್ದರು. ಇವಾಗ ನಾವು ನೈಟಿ ನಾವು ಸೈಡ್ ಫಿಟ್ಟಿಂಗ್ ನೈಟಿ ಫಿಟ್ಟಿಂಗ್ ಮಾಡಿಕೊಡ್ಬೇಕು ಅಂತಂದ್ರೆ ತುಂಬಾ ಲೇಟ್ ಆಕಿರ್ತೈತಿ. ಆಲ್ಟ್ರೇಷನ್ ಮಾಡಬೇಕು ಅಂತಂದ್ರೆ ಇನ್ನೂ ಲೇಟ್ ಆಕಿರ್ತೈತಿ. ಅಂದ್ರೆ ಅವರು ಹೇಳಿದರು, ಇಲ್ಲ ನೀವು 10 ರುಪೀಸ್ ತೊಗೊಳ್ಳಿ ಅಂತ ಹೇಳಿದರು. ನಾನೇನು ಹೇಳಿದೆ, ನೀವು ಕೂತ್ಕೊಳ್ಳಿ, ನಾನು ರೆಡಿ ಮಾಡಿಕೊಡ್ತೀನಿ, ಟೈಮಿಂಗ್ ಎಷ್ಟು ಹತ್ತತ್ತಲ್ಲ ಆಮೇಲೆ ಡಿಪೆಂಡ್ ಮೇಲೆ ನಿಮ್ಗೆ ಎಷ್ಟು ಐತಲ್ಲ ಅಷ್ಟು ಅಮೌಂಟ್ ಕೊಡಿ ಅಂತ ಹೇಳಿ ನಾನು ಹೇಳಿದೆ. ಸೊ ಅವರು stitching ಮಾಡಿದ ನಂತರ ಅವ್ರಿಗೆ ಗೊತ್ತಾಗಿಬಿಡ್ತು, ಇಲ್ಲ ನಿಮಗೆ ಒಂದು ನೈಟಿಗೆ 25 ರುಪೀಸ್ ಹಿಡಿದು ನನಗೆ ಎರಡು ನೈಟಿ ಆಲ್ಟ್ರೇಷನ್ ಮಾಡಿಕೊಡೋಕ್ಕೆ 50 ರುಪೀಸ್ ಅವರು ನಾನು ಕೇಳಿರಲಿಲ್ಲ, ಅವರೇ ಕೊಟ್ಟು ಹೋದರು. ಯಾಕಂತಂದರೆ ನೀವು ಈ ಟೈಮಿಂಗ್ ಒಳಗೆ ನೀವು ನಾರ್ಮಲ್ ಬ್ಲೌಸ್ನ ನೀವು ಫಿನಿಶಿಂಗ್ ಮಾಡ್ಬೋದಿತ್ತು ಅಂಥೇಳಿ ಅವರು ಅರ್ಥ ಮಾಡಿಕೊಂಡು ಕೊಟ್ಟು ಹೋದರು. ಈ ರೀತಿಯಾಗಿ ನಾವು ಒಂದು ಕಸ್ಟಮರ್ಸ್ನ ಹ್ಯಾಂಡಲ್ ಮಾಡೋದು ಕೂಡ ನಾವು ತುಂಬಾ ಮೇನ್ ಇಂಪಾರ್ಟೆಂಟ್ ಇರ್ತೈತಿ.
ಇದರಿಂದ ಕೂಡ ಕಸ್ಟಮರ್ಸ ಜಾಸ್ತಿ ಆಗೇ ಹಾಕಿರ್ತಾರೆ. ಹಾಗೆ ನಾವು ಒಂದಿಷ್ಟು ಬ್ಲೌಸ್ ಫಿಟ್ಟಿಂಗ ನೀಟಾಗಿ ಬಂದ ಮೇಲೆ ನಾವು ಬ್ಲೌಸ ಲೈನಿಂಗ್ ಆಗಿರಬಹುದು ಮತ್ತು ಲೇಸ್ ಆಗಿರಬಹುದು, ಹಾಗೆ ಹಲವಾರು ಒಂದು ನಮ್ಗೆ ಟೈಲರಿಂಗ ಐಟಮ್ಸ್ ಸಿಗ್ತವೆ. ಹೀಗಾಗಿ ನಾವು ಇದ್ರ ಜೊತೆಗೆ ತಂದಿಟ್ವಿ ಅಂತಂದ್ರೆ ಸೇಲ್ ಆಗೇ ಆಕಿರ್ತಾವೆ. ಮತ್ತು ಹಾಗೆ ವರ್ಕು, ಇವಾಗ ಕುಚ್ಚು ಕಟ್ಟೋದು ಮತ್ತು ಆರಿ ವರ್ಕ್ ಮಾಡೋದು, ಇಲ್ಲ ನೀವು ಎಂಬ್ರಾಯ್ಡಿಂಗ್ ಮಾಡ್ತೀನಿ ಅಂತಂದರೆ ಅದು ಕೂಡ ಟೈಲರಿಂಗ್ ಒಳಗೆ ಮೇನ್ ಇಂಪಾರ್ಟೆಂಟ್. ಇವಾಗ ಟ್ರೆಂಡಿಂಗ್ನಲ್ಲಿ ನಡೀತಕ್ಕಂಥ ಒಂದು ಯಾವುದೋ ಬ್ಲೌಸ್ ಡಿಸೈನ್ಸ್ ಆಗಿರ್ಬೋದು, ನಾವು stitching ಮಾಡಿದ್ವಿ ಅಂತಂದ್ರೆ ತುಂಬಾ ಸೇಲ್ ಆಕಿರ್ತಾವೆ. ಇವಾಗ ಜಾಸ್ತಿ ಅಂತಂದರೆ ಇವಾಗ ಸ್ಯಾರಿಗೆ ಜಾಸ್ತಿ ಯಾವ ಕಲರ್ ಮ್ಯಾಚ್ ಆಗಿರ್ತಾವಲ್ಲ, ಗೋಲ್ಡನ್ ಕಲರ್ ಆಗಿರಬಹುದು, ಒಂದು ನೀಲಿ ಕಲರ್ ಆಗಿರ್ಬೋದು, ಒಂದಿಷ್ಟು ಹಲವಾರು ಬ್ಲೌಸ್ ಪೀಸ್ಗಳ ಮೇಲೆ ಇವಾಗ ನಾವು ವರ್ಕ್ ಮಾಡಿಟ್ಟು ಸೊ ಕಸ್ಟಮರ್ಸ್ ಕೂಡ ಇಷ್ಟಪಟ್ಟು ಅದನ್ನ ಸ್ಟಿಚ್ ಮಾಡ್ಕೊಂಡು ಹೋಗ್ತಾರೆ. ನಾವು ಬ್ಲೌಸ್ ಪೀಸ್ ತೊಗೊಂಡು ಬಂದು ವರ್ಕ್ ಮಾಡಿಟ್ವಿ ಅಂತಂದ್ರೆ ಅದು ಕೂಡ ಸೇಲ್ ಆಗೇ ಆಕಿರ್ತಾವೆ. ಇವಾಗ ಹಲವಾರು ಟ್ರೆಂಡಿಂಗ್ ಡಿಸೈನ್ಸ್ ನೋಡಿರ್ಬಹುದು. ಆರಿ ವರ್ಕ್ ಕೂಡ ಒಂದಿಷ್ಟು ಜನ ಇಷ್ಟಪಡ್ತಾರೆ ಮತ್ತು ಎಂಬ್ರಾಯ್ಡಿಂಗ್ರಿ ಕೂಡ ಇಷ್ಟಪಡ್ತಾರೆ. ಹೀಗಾಗಿ ನಾವು ಟೈಲರಿಂಗ್ ಮಾಡ್ಲಾಕತ್ತೀವಿ ಅಂತಂದ್ರೆ ಎಲ್ಲನೂ ನಾವು ಕಲಿತಾ ಹೋಗ್ಬೇಕಾಗಿರ್ತೈತಿ. ಅದರಿಂದ ನಮ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಒಳಗೆ ಹೇಳ್ದಂಗೆ ನಾವು ಯಾವುದೇ ಒಂದು ವಿದ್ಯೆ ಕಲ್ತ್ವಿ ಅಂತಂದ್ರೆ ಅದು ನಮ್ಗೆ ಯಾವತ್ತೂ ಕೈ ಬಿಡೋಂಗಿಲ್ಲ, ಅದು ನಮ್ಗೆ ಯೂಸ ಆಗೇ ಆಕಿರ್ತೈತಿ. ಹೀಗಾಗಿ ನಾನು ಮೊನ್ನೆ ವಿಡಿಯೋ ಒಳಗೆ ತೋರಿಸಿದಂಗೆ ಹಲವಾರು ನಾನು ಐಟಮ್ಸ್ ತೊಗೊಂಡು ಬಂದಿರ್ತೀನಿ ಕೂಡ. ಅದ್ರದ್ದೊಂದು ತಕ್ಕನಾಗೆ ನಾವು ರೇಟ್ ಹಿಡಿಬೇಕಾಕತಿ. ಅಂದ್ರೆ ಇವಾಗ ಹಳ್ಳಿ ಒಳಗೆ ಇದ್ಕೊಂಡು ನೀವೇ ಕಸ್ಟಮರ್ಸ್ಗೆ ನೀವೇ ಮಟೀರಿಯಲ್ಸ್ ತಂದು ಕೊಡಿ ಅಂತಂದ್ರೆ ಆಕಿರಂಗಿಲ್ಲ. ಹೀಗಾಗಿ ಟೈಲರಿಂಗ್ ಉದ್ಯೋಗ ಒಳಗೆ ನಮ್ಗೆ ಹೆಲ್ಪ್ ಅಂದ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಇರ್ತೈತಿ. ಹಾಗೆ ನಾವು ಸ್ಟಾರ್ಟಿಂಗ್ ಒಳಗೆ ಸ್ಟ್ರಗಲ್ ಪಡಬೇಕು ಮೊದಲಿಗೆ ನಾವು. ಇಲ್ಲ ಅಂತಂದ್ರೆ ಇವಾಗ ನಾನು ಮೊದಲಿಗೆ ವಿಡಿಯೋ ಒಳಗೆ ಹೇಳ್ದಂಗೆ ನಾನು ಟೈಲರಿಂಗ್ ಇಲ್ಲಿ ಕೂಡ ಕಲ್ತಿಲ್ಲ, ನಮ್ಮ ಮನೆಯಲ್ಲೇ ಇದ್ದುಕೊಂಡು ಇವಾಗ ತಕ್ಕ ಮಟ್ಟಿಗೆ ನಾನು ಈ ರೀತಿಯಾಗಿ stitching ಮಾಡ್ತಾಯಿದ್ದೀನಿ ಅಂತಂದ್ರೆ ಖುಷಿ ಅನ್ಸ್ಲಾಕತ್ತೈತಿ. ಇವಾಗ ನನ್ಗೆ ನನ್ನ ಬ್ಲೌಸ ವಿಯರ್ ಮಾಡಿದ ನಂತರ ಆರಿ ವರ್ಕ್ ನೋಡಿ ತುಂಬಾ ಇಲ್ಲ ಅಂತಂದ್ರೆ ಒಂದು 20ರಿಂದ 30 ಜನ ಕೇಳ್ಯಾರ ನೋಡಿರಿ, ವರ್ಕ್ ಮಾಡಿಕೊಡ್ತೀರನ್ ಅಂತ ಹೇಳಿ. ಸೊ ಇವಾಗ ನನಗೂ ಇನ್ನೂ ನೀಟಾಗಿ ಆರಿ ವರ್ಕ್ ಅಂತಂದ್ರೆ ಇನ್ನೂ ನೀಟಾಗಿ ಫಿನಿಶಿಂಗ ಬರೋಂಗಿಲ್ಲ, ಇನ್ನೂ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಇನ್ನೊಂದು ಮಂತ್ ಹೋಗಲಿ, ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ನಿ. ಹೀಗಾಗಿ ರೇಟ್ ಕೂಡ ನೋಡಿರಿ, ನಾವು ಟೈಲರಿಂಗ್ ಒಳಗೆ ಬ್ಲೌಸ್ ರೇಟ್ ಕೇಳ್ತಿರ್ತಾರೆ. ಯಾಕಂತಂದ್ರೆ ನಾ ರೇಟ್ ಹೇಗೆ ಅಂತಂದ್ರೆ ಇವಾಗ ಬ್ಲೌಸ್ನ ನಾವು ಯಾವುದಾದ್ರೂ ಒಂದು ಡಿಸೈನ್ ಬ್ಲೌಸ್ನ stitching ಮಾಡಿದ್ವಿ ಅಂತಂದ್ರೆ ಅದು ಎಷ್ಟು ಟೈಮ್ ತೊಗೊಳ್ತೈತಿ ಮತ್ತು ಅದಕ್ಕೆ ನಾವು ಎಷ್ಟು ವಸ್ತುನ ಯೂಸ್ ಮಾಡಿದ್ವಿ. ಇವಾಗ ಲೇಸ್ ಆಗಿರ್ಬೋದು, ಪ್ಯಾಚ್ ವರ್ಕ್ ಆಗಿರ್ಬೋದು, ಬೀಡ್ಸ್ ಆಗಿರ್ಬೋದು, ಆಮೇಲೆ ಸ್ಟೋನ್ ಆಗಿರ್ಬೋದು, ಎನಿ ವಸ್ತುಗಳನ್ನ ನಾವು ಯೂಸ್ ಮಾಡಿರ್ತೀವಲ್ಲ ಅದನ್ನು ಕೂಡ ನಾವು ರೇಟ್ ತೆಗಿಬೇಕಾಕತಿ. ಇನ್ನೊಂದು ಏನಂತಂದರೆ ಕಸ್ಟಮರ್ಸ ನಮ್ಗೆ ಬ್ಲೌಸ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾರೆ. ಒಂದು ಡಿಸೈನ್ನ ನಮ್ಗೆ ಡಿಸೈಡ್ ಮಾಡಿಕೊಡ್ತಾರೆ, ಈ ಡಿಸೈನ್ನ ನಮ್ಗೆ ಸ್ಟಿಚ್ ಮಾಡಿಕೊಡಿ ಅಂಥೇಳಿ. ನಾವು ಬ್ಲೌಸ್ನ ಹೊಲಿಯೋದಕ್ಕಿಂತ ಮುಂಚೆನೇ ಇಷ್ಟು ರೇಟ್ ಆಗ್ತೈತಿ, ಇಷ್ಟು ಟೈಮಿಂಗ್ ಹಿಡಿತೈತಿ ಅಂತ ನಾವು ಹೇಳಿಬಿಡ್ಬೇಕು. ಯಾಕಂತಂದ್ರೆ ಬ್ಲೌಸ್ ಹೊಲಿದಾದ ನಂತರ ನಾವು ರೇಟ್ನ ಹೇಳಿದ್ವಿ ಅಂತಂದರೆ ರೇಟ್ ಜಾಸ್ತಿ ಆಕತಿ, ನಾವು ಬೇರೆ ಡಿಸೈನ್ನ ನಾವು stitching ಮಾಡಿಸ್ತಿದ್ವಿ, ನೀವು ಆಲ್ರೆಡಿ ಹೇಳಬೇಕಲ್ಲ ಅಂತ ಹೇಳ್ತಾರೆ. ನನ್ಗೆ ಕೂಡ ಈ ಎಕ್ಸ್ಪೀರಿಯೆನ್ಸ್ ಆಗೈತಿ. ಇದು ನಮ್ಗೆ ಟೈಲರಿಂಗ್ ಒಳಗೆ ಮೇನ್ ಇಂಪಾರ್ಟೆಂಟ್ ಟಿಪ್ಸ್ ಅಂತಲೇ ಹೇಳ್ಬೋದು. ಮೊದಲಿಗೆ ನೀವು ಬ್ಲೌಸ ನೀವು stitching ಮಾಡೋಕ್ಕಿಂತ ಮೊದಲಿಗೆ ನೀವು ರೇಟ್ ಫಿಕ್ಸ್ ಮಾಡಿ ಅವರಿಂದ ಓಕೆ ಹೊಲೀರಿ, ಸ್ಟಿಚ್ ಮಾಡಿಕೊಡಿ ಅಂತಂದರೆ ನೀವು stitching ಮಾಡಿ. ಯಾಕಂತಂದರೆ ಇವಾಗ ಬೀಡ್ಸ್ ನಮಗೆ ಕಲರ್ ಹೋಗಬಾರ್ದು, ನಮ್ಗೆ ಈ ರೀತಿ ಹಾಕಿ ಅಂತ ಹೇಳ್ತಾರೆ. ಸೊ ನಮ್ಗೆ ಅಮೌಂಟ್ ಜಾಸ್ತಿ ಇರ್ತೈತಿ, ಆ ವಸ್ತುಗಳನ್ನ ತರಬೇಕಾಯ್ತು ಅಂತಂದ್ರೆ ಜಾಸ್ತಿನೇ ಇರ್ತೈತಿ. ಹೀಗಾಗಿ ಇಲ್ಲ ನೀವು 10 20 ರೂಪಾಯಿ ಕಡಿಮೆ ತೊಗೊಳ್ಳಿ ಅಂತಂದ್ರೆ ನಮ್ಗೆ ಬ್ಲೌಸ ಇದ್ರೊಳಗೆ stitching ಮಾಡಿದ ನಂತರ ನಮ್ಗೆ ಉಳಿಯೋದು ಅಷ್ಟು ಇರ್ತೈತಿ. ಹೀಗಾಗಿ ನಾವು ಮೊದಲಿಗೆ ರೇಟ್ನ ಫಿಕ್ಸ್ ಮಾಡಿ ನಂತರ ಬ್ಲೌಸ ನಾವು ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ಮೊದಲಿಗೆ ಅಂತಂದ್ರೆ ನನಗೆ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗೈತಿ. ಸೊ ಅದಕ್ಕಾಗಿ ನಾನು ನಿಮ್ಮ ಜೊತೆ ಈ ಟಿಪ್ಸ್ನ ನಾನು ಶೇರ್ ಮಾಡ್ಲಾಕತ್ತೇನೆ. ಹೀಗಾಗಿ ನಾವು ಇವಾಗ ಫಿಕ್ಸ್ ಮಾಡಿದ್ವಿ ಅಂತಂದ್ರೆ ನಂತರ ಅಂದರೆ ನಮಗೂ ಟೈಮಿಂಗ್ ವೇಸ್ಟ್ ಆಗಿ ಟೈಮಿಂಗ್ನ ಅದಕ್ಕಾಗಿ ನಾವು ಟೈಮಿಂಗ್ ಕೊಟ್ಟಿರ್ತೀವಲ್ವ. ಹೀಗಾಗಿ ಆಲ್ರೆಡಿ ಅಂತಂದ್ರೆ ನಮ್ಮ ಕಡೆ ಏನೈತಲ್ಲ, ಸೊ ತಕ್ಕ ಮಟ್ಟಿಗೆ ಎಷ್ಟು ಹೇಳ್ತೀವಲ್ಲ ಅಷ್ಟು ರೇಟ್ ಕೊಟ್ಟು stitching ಮಾಡಿಸ್ತಾರೆ. ಯಾಕಂತಂದ್ರೆ ಅವ್ರಿಗೆ ಗೊತ್ತಿರ್ತೈತಿ. ಯಾಕಂತಂದರೆ ಎಲ್ಲ ವಸ್ತುಗಳ ಬೆಲೆಯೂ ಜಾಸ್ತಿ ಐತಿ. ಹೀಗಾಗಿ ನಾವು ಇವಾಗ ಹೋಗಬೇಕು ಅಂದರೆ 2,000ರಿಂದ 3,000 ರೂಪಾಯಿ ನಾವು ಏನೂ ತೊಗೊಂಡಿಲ್ಲ, ಮೇನ್ ಮೇನ್ ಟೈಲರಿಂಗ್ ಐಟಮ್ಸ್ ತೊಗೊಂಡಿದ್ವಿ ಅಂತಂದರೆ ಇಷ್ಟು ಅಮೌಂಟ್ ಆಗ್ತೈತಿ. ಸೊ ನಾವು ಟೈಲರಿಂಗ್ ಮಾಡಿ ಅಷ್ಟು ಅಮೌಂಟನ್ನ ತೆಗಿಬೇಕು ಅಂತಂದರೆ ನಾವು ರೇಟ್ನ ಜಾಸ್ತಿನ ಮಾಡಬೇಕಾಕತಿ. ಯಾಕಂತಂದರೆ ಇವು ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಯಿತು ಅಂತಂದರೆ stitching ಬೆಲೆಯೂ ಜಾಸ್ತಿ ಆಗತೈತಿ. ನಾವು ಹೇಳಬೇಕಾಕತಿ ಕಸ್ಟಮರ್ಸ್ಗೆ. ಈ ರೀತಿಯಾಗಿ ನಾವು ತಿಳಿಸಿ ಹೇಳಿದ್ವಿ ಅಂತಂದರೆ ಕಸ್ಟಮರ್ಸ ಸೊ ಓಕೆ blouse rate ನಮ್ಗೆ ತಕ್ಕಂಗೆ ಕೊಡ್ತಾರೆ. ಇದು ಒಂದು ಟಿಪ್ಸ್. ನಮಗೆ ಆಲ್ರೆಡಿ ಮೊನ್ನೆ ಒಬ್ರು ಹೇಳಿದರು, ನಮ್ಮ ಇಲ್ಲಿ ಸರೌಂಡಿಂಗಲ್ಲಿ ಹೊಲ್ತಕ್ಕಂಥ ಬ್ಲೌಸ್ ರೇಟ್ಗಿಂತಲೂ ಅವರಲ್ಲಿ ರೇಟ್ ಕಡಿಮೆ. ಯಾಕಂತಂದ್ರೆ ಜಾಸ್ತಿ ಜನ stitching ಮಾಡೋರು ಇದ್ದರೂ ಕೂಡ ನಮ್ಮ ಬ್ಲೌಸ್ ನೀಟಾಗಿ ಬಂತು ಅಂತಂದ್ರೆ ಸೊ ನಾವು ಹೇಳಿದ ದುಡ್ಡು ಕೊಟ್ಟು stitching ಮಾಡೇ ಮಾಡ್ತಾರೆ. ಯಾಕಂತಂದ್ರೆ ಲಾಸ್ ಮಾಡಿಕೊಂಡು ನಾವು stitching ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಯಾಕಂತಂದ್ರೆ ಇವಾಗ ನಾವು ಥ್ರೆಡ್ ತರಬೇಕಾದ್ರೆ ಹಲವಾರು ಹುಕ್ಸು ಎಲ್ಲ ಒಂದು ಮಟೀರಿಯಲ್ಸ್ ತರಬೇಕಾಯ್ತು ಅಂತಂದರೆ ನಾವು ಬಂಡವಾಳ ಅನ್ನೋದನ್ನು ಹಾಕಬೇಕಾಗಿರ್ತೈತಿ. ಸೊ ಹಾಕಿರ್ತಕ್ಕಂಥ ಬಂಡವಾಳನ ನಾವು ತೆಗಿಲೇಬೇಕಾಕೈತಿ. ಯಾಕಂತಂದರೆ ಇವಾಗ ಇದನ್ನು ನಾವು ದುಡ್ಡನ್ನು ಹಾಕಿ ವೇಸ್ಟ್ ಆಗುತ್ತೆ ಅಂತಂದರೆ stitching ಮಾಡೋದ್ರಲ್ಲಿ ನಮಗೆ ಲಾಭ ಇಲ್ಲ ಅಂತಂದರೆ ಹೆಂಗೆ? ಹಾಗಾಗಿ ನಾವು ಒಂದಿಷ್ಟು ಮಟೀರಿಯಲ್ಸ್ನ ತೊಗೊಂಡು ಬಂದು ನಮಗೆ ಕಸ್ಟಮರ್ಸ್ ನಾವು ಸೇಲ್ ಮಾಡಬೇಕಾಯ್ತು ಅಂತಂದರೆ ಹೇಳಿದರೆ ಖಂಡಿತವಾಗ್ಲೂ ನಮ್ಗೆ ಟೈಲರಿಂಗ್ ಒಳಗೆ ಉಳಿತಾಯ ಆಗೇ ಆಕೈತಿ. ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಅಂತಂದರೂ ಟೈಲರಿಂಗ ನಮ್ಗೆ ಯಾವತ್ತೂ ಲಾಸ ಆಗಂಗಿಲ್ಲ. ಇವಾಗ ಮನೆ ಕೆಲಸ ಮುಗಿಸ್ಕೊಂಡು ನೀವು ನೋಡ್ತಾ ಇರ್ಬೋದು, ಟೈಮ್ ಬಂದ 5 ಗಂಟೆ ಆಗೈತಿ. ಇವತ್ತು ನಾನು ಯಾವುದೇ ರೀತಿಯಾಗಿ ಬ್ಲೌಸ್ನ stitching ಮಾಡಿಲ್ಲ. ಮುಂಜಾನೆ ಟೈಮ್ ಒಳಗೆ ನಾನು ಅಡುಗೆ ಮಾಡ್ಕೊಂಡು ಒಂದು ಸ್ಯಾರಿ ಪೀಕೋ ಫಾಲ್ ಇತ್ತು. ನನ್ನ ಸ್ಯಾರಿನ ನೋಡಿ ತುಂಬ ದಿನ ಆಯಿತು ಮಾಡಿರಲಿಲ್ಲ, ಪೀಕೋ ಫಾಲ್ ಮಾಡಿದ್ನೆ. ಅದೇ ಒಂದು ವಿಡಿಯೋನ ನಾನು ನಿನ್ನೆ ನಿಮ್ಗೆ ಶೇರ್ ಕೂಡ ಮಾಡೀನಿ, ಯಾವ ರೀತಿಯಾಗಿ ಪೀಕೋ ಫಾಲ್ ಮಾಡ್ಬೇಕಂತ ಹೇಳಿ.
ಪಿಕೋ ಫಾಲ್ ಮಾಡಿ ಅದನ್ನು ಕಂಪ್ಲೀಟ್ ಮಾಡಿ ಇಟ್ಟೆ. ಒಂದು ಎರಡು ಬ್ಲೌಸು ಹುಕ್ಸು ಮತ್ತು ಕೈಬಲ್ಗೆ ಹಾಕೋದಿತ್ತು, ಅದನ್ನು ಕಂಪ್ಲೀಟ್ ಮಾಡಿದೆ. ಮತ್ತು ಮೇಕೆಗಳಿಗೆ ಮೇವು ಮಾಡೋದು. ಹೀಗಾಗಿ ನಾವು ಇವಾಗ ಹಳ್ಳಿ ಒಳಗೆ ಇದ್ಕೊಂಡಿವಿ ಅಂತಂದ್ರೆ ಹೈನುಗಾರಿಕೆ ಮತ್ತು ಮೇಕೆ ಸಾಕಾಣಿಕೆ ಒಂದಿಷ್ಟು ನಾವು ಆಪ್ಷನಲ್ಲಾಗಿ ತೊಗೊಂಡು ನಾವು ಉದ್ಯೋಗವನ್ನು ಮಾಡಬಹುದು. ಬರೀ ನಾವು stitching ಮಾಡ್ತೀವಿ ಅಂತಂದ್ರೂ ಅದು ಆಗಂಗಿಲ್ಲ. ಮನೆ ಕೆಲಸ ಮಾಡಿಕೊಂಡು stitching ಕೂಡ ಮಾಡ್ಬೋದು. ಹಾಗೆ ಈ ರೀತಿಯಾಗಿ ಯಾವುದಾದ್ರೂ ನಾವು ಉದ್ಯೋಗವನ್ನು ಮಾಡಬಹುದು. ಹೀಗಾಗಿ ನಾನಿವತ್ತು ಹೇಳ್ತಕ್ಕಂಥ ವಿಷಯ ಅಂತಂದರೆ ಟೈಲರಿಂಗ್ ಒಳಗೆ ಲಾಸ್ ಅನ್ನೋದು ಇಲ್ಲ. ನಾವು ಯಾವ ರೀತಿಯಾಗಿ ವಸ್ತುಗಳನ್ನ ತೊಗೊಂಡು ಬಂದು ಅದನ್ನ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳೀನಿ. ಮೊದಲಿಗೆ ನಾವು ಒಂದು ಸ್ವಲ್ಪ ವಸ್ತುಗಳನ್ನ ತೊಗೊಂಡು ಬರಬೇಕು. ಅದು ಯಾವ ಮಟೀರಿಯಲ್ಸ್ ಯಾವ ಸೇಲ್ ಆಗ್ತಾವೆ, ಯಾವ ಬೀಳ್ತಾವೆ ಅನ್ನೋದು ನಮ್ಗೆ ಗೊತ್ತಾಕತಿ. ನಂತರ ನಾವು ಯಾವ ಜಾಸ್ತಿ ಸೇಲ್ ಆಗ್ತಾವಲ್ಲ ಅವನ್ನ ತೊಗೊಂಡು ಬಂದು ಟೈಲರಿಂಗ್ ಜೊತೆನೇ ನಾವು ಸ್ಟಾರ್ಟ್ ಮಾಡ್ಬೋದು. ನಾವು ಬಟ್ಟೆ ಶಾಪ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಹಳ್ಳಿ ಒಳಗೆ ನಾವು ಊರೊಳಗೆ ಇದ್ವಿ ಅಂತಂದ್ರೆ ಶಾಪ್ ಕೂಡ ಟೈಲರಿಂಗ್ ಜೊತೆಗೆ ನಡಿತೈತಿ. ಹೀಗಾಗಿ ಇವತ್ತು ಟೈಮ್ ಬಂದು 5 ಗಂಟೆ ಆಗೈತೆ ನೋಡಿರಿ. ಈ ಒಂದು ಬ್ಲೌಸ್ ಮೆಜರ್ಮೆಂಟ ನಾನು ಕಟೋರಿ ಬ್ಲೌಸ ಕಟ್ಟಿಂಗು ಮತ್ತು stitching ವಿಡಿಯೋ ಕೂಡ ಆಲ್ರೆಡಿ ಹಾಕಿದ್ನಿ. ಇನ್ನೂ ಒಂದು 3 ಬ್ಲೌಸ ಬಾಕಿ ಇದ್ವು. ಬ್ಲೌಸ್ನ ನಾನು ಅವನು ಕೂಡ ಕಟಿಂಗ್ ಮಾಡಿ ಇಟ್ಟ ನಂತರ ನಾಳೆಗೆ ಸ್ಟಿಚ್ ಮಾಡಿದ್ರೆ ಬಂದಿತ್ತು ಅಂತೇಳಿ ಕಟ್ಟಿಂಗ ಮಾಡ್ಲಾಕತ್ತಾನಿ. ಯಾಕಂತಂದ್ರೆ ನಾವು stitching ಮಾಡುವಾಗಲೇ ನಾವು ಕಟಿಂಗ್ ಮಾಡ್ಕೋತ ಕೂತ್ವಿ ಅಂತಂದ್ರೆ ಟೈಮಿಂಗ್ ಜಾಸ್ತಿ ಅನಿಸ್ತತಿ, ನಮಗೆ ಕೂಡ ಬೇಸ್ರ ಅನಿಸ್ತತಿ. ಹೀಗಾಗಿ ಒಂದಿಷ್ಟು ಟೈಮ್ ಒಳಗೆ ನಾವು ಆ ಬ್ಲೌಸ್ ಕಟಿಂಗ್ನ ಮಾಡಿಟ್ವಿ ಅಂತಂದ್ರೆ ನಮ್ಗೆ ಮಾರನೇ ದಿನ ನಮ್ಗೆ ಮನೆ ಕೆಲಸ ಆದ ನಂತರ ನಮ್ಗೆ stitching ಮಾಡ್ಲಿಕ್ಕೆ ಅನುಕೂಲ ಆಕಿರ್ತತಿ. ಹೀಗಾಗಿ ನಾವು ಮನೆ ಕೆಲಸದ ಜೊತೆಗೆ ನಾವು ಸಾಕಷ್ಟು 5ರಿಂದ 6 ಬ್ಲೌಸ್ ಕೂಡ ನಾವು ನಾರ್ಮಲ್ ಬ್ಲೌಸ್ ಇದ್ವು ಅಂತಂದ್ರೆ ನಾವು ಆರಾಮಾಗಿ stitching ಮಾಡ್ಬೋದು. ಡಿಸೈನ್ ಬ್ಲೌಸ್ ಇದ್ವು ಅಂತಂದ್ರೆ ದಿನಕ್ಕೆ 2 ಬ್ಲೌಸ್ ಅಂತೂ ಮುಗ್ದೇ ಮುಗಿತಾವೆ. ಯಾಕಂತಂದ್ರೆ ಮುಂಜಾನೆ ಒಂದಿಷ್ಟು ಟೈಮಿಂಗ್ ಅಡ್ಜಸ್ಟ್ ಮಾಡಿಕೊಂಡು ಅವಾಗ ಸ್ಟಿಚ್ ಮಾಡ್ಬೋದು, ಮಧ್ಯಾಹ್ನದಾಗ ಸ್ಟಿಚಿಂಗ್ನ ಮಾಡ್ಬೋದು. ಹೀಗಾಗಿ ಟೈಮ್ನ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಾವು ಹಾಗೆ ಸುಮ್ಮನೆ ಕೂತ್ಕೊಂಡು ನಾವು ಮನೆಯಲ್ಲಿ ಇದ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತನೂ ಈ ರೀತಿಯಾಗಿ ನಾವು ಕೆಲಸವನ್ನು ಮಾಡಿದ್ವಿ ಅಂತಂದ್ರೆ ನಮಗೂ ಕೂಡ ಹೆಲ್ಪು, ನಮ್ಮ ಫ್ಯಾಮಿಲಿಗೂ ಕೂಡ ಒಂದು ಸ್ವಲ್ಪ ನಮ್ಮ ಒಂದಿಷ್ಟು ಹೆಲ್ಪ್ ಆಗ್ತೈತಿ ಅಂಥೇಳಿ ನನ್ಗೆ ಅದೊಂದು ಆಸೆಯಿಂದ ನಾನು ಆ ಟೈಲರಿಂಗ್ನ ನಾನು ಮನೆ ಕೆಲಸದ ಜೊತೆಗೆ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೇನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಹಾಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತಾನೆ. ನೆಕ್ಸ್ಟ್ ಒಂದು ನಾನು stitching ಅಥವಾ ಯಾವುದಾದ್ರೂ ಬ್ಲೌಸ್ ಕಟಿಂಗ್ ವಿಡಿಯೋ ಮುಖಾಂತರ ನಿಮ್ಮನ್ನ ಭೇಟಿ ಆಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.